ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಂದು D Mart grocery shopping video ಆಯಿತಾ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ನಂತೂ ನಮ್ಗೆ ಬೇಕೇ ಬೇಕು, ಇಲ್ಲಾಂದ್ರೆ ನಾವಂತೂ ಬೆಳೆಯೋಕ್ಕಂತೂ ಚಾನ್ಸೇ ಇಲ್ಲ. ನಾನು ಯಾಕೆ ಡಿ ಮಾರ್ಟ್ನಲ್ಲೇ ನಾನು ದಿನಸಿ ತೊಗೊತೀನಿ ಅಂದರೆ ಅದರಲ್ಲಿ ಕ್ವಾಲಿಟಿಗೆ ಕಾಂಪ್ರಮೈಸ್ ಇಲ್ಲ. ನೀವು ದಿನಸಿ ಐಟಮ್ ಆಗಲಿ ಬೇರೆ ಐಟಮ್ ಆಗಲಿ ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಡಿ ಮಾರ್ಟ್ಗೆ ಹೋಗೋದು. ಮತ್ತು ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ನಾನು ಇಲ್ಲೇ ಪಕ್ಕದಲ್ಲಿ ಲೋಕಲ್ ಶಾಪ್ ಅಥವಾ ಗಾಡಿಗಳಲ್ಲಿ ತೊಗೊಂಡ್ಬಿಡ್ತೀನಿ. ದಿನಸಿಗೆ ಇಷ್ಟ ಆಯಿತು ಅಂದರೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ನಿಮ್ಗೆ ಗೊತ್ತಲ್ಲ bangalore ಪ್ರೈಸ್ ಹೆಂಗಿದೆ ಅಂತ. ಹೊಸ ಹೊಸ ಐಟಮ್ಸ್ಗಳು ಬಂದಿತ್ತು ಈ ಥರದ್ದೆಲ್ಲ, ಹೊಸ ಹೊಸ ಐಟಮ್ಸು ಮತ್ತು ಕಡಾಯಿ ಥರದ್ದು ಕಪ್, ಟೀ ಕಪ್ಪು ಎಲ್ಲ ಬಂದಿತ್ತು ಹಿತ್ತಾಳೆಯಲ್ಲಿ. ಸೊ ಇದೆಲ್ಲ ನಾನೇನು ತೊಗೊಳ್ಳಿಲ್ಲ, ಬಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಐಟಮ್ಸ್ಗಳು ಈ ಸರಿ ಡಿ ಮಾರ್ಟಲ್ಲಿತ್ತು. ಅದಲ್ಲದೆ ಡಿ ಮಾರ್ಟ್ ಸ್ವಲ್ಪ ಆಲ್ಟ್ರೇಷನ್ ಬೇರೆ ಮಾಡ್ತಾಯಿದ್ರು. ಹೆವಿ ರಶ್ಶು, ನಮಗೆ ಕನ್ಫ್ಯೂಸ್ ಆಯಿತು. ಮುಂಚೆ ಒಂದು ವೇ ನಮ್ಗೆ ಗೊತ್ತಿತ್ತು ಹೆಂಗೆ ಹೋಗಿ ತೊಗೊಂಬರೋದು ಅಂತ, ಇವಾಗ ಬೇರೆ ಬೇರೆ ಕಡೆ ಎಲ್ಲ ಇಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಒನ್ ಅವರ್ ಎಕ್ಸ್ಟ್ರಾನೇ ಆಗುತ್ತೆ shopping ಮಾಡ್ಕೊಂಡು ಈಚೆ ಬರೋ ತನಕ. ನನ್ನ ಮಗಳಿಗಂತೂ ಎಸ್ಪೆಷಲಿ ಡಿ ಮಾರ್ಟ್ಗೆ ಹೋದರೆ ಅವಳಿಗೆ ಪಾಪ್ಕಾರ್ನ್ ಕೊಡಿಸ್ಲೇಬೇಕು, ಚೀಸ್ ಫ್ಲೇವರು. ಅದಿಲ್ಲ ಅಂದರೆ ಅವಳು ಈಚೆನೇ ಬರಲ್ಲ. ಅವಳಿಗೆ ತುಂಬ ಇಷ್ಟ ಪಾಪ್ಕಾರ್ನ್ ಅಂದರೆ. ಅದನ್ನು ತೊಗೊಂಡು ನಾವೆಲ್ಲ ಬರೋ ತನಕ ಸಂಜೆ ಆಗೇ ಹೋಗಿತ್ತು. ಸೊ ಇದು ಎರಡು ಬ್ಯಾಗ್ ಐಟಮ್ಗೆ almost seven thousand two hundred ಅಷ್ಟಾಯಿತು.
Welcome back to my YouTube channel. ಈ ಸರಿ ಡಿ ಮಾರ್ಟಲ್ಲಿ ನಾನು ಏನೆಲ್ಲ shopping ಮಾಡಿದೆ ಅಂತ ತೋರಿಸ್ತೀನಿ. ಸೊ ಎಲ್ಲರೂ shopping ಮಾಡ್ತಾರೆ ಗ್ರಾಸರಿ ಜೊತೆಗೆ ನಾನು ಗ್ರಾಸರಿ ಅಲ್ಲದೆ ಬೇರೆ ಒಂದಷ್ಟು ಐಟಮ್ shopping ಮಾಡಿದ್ದೀನಿ, ಅದನ್ನು ತೋರಿಸ್ಬೇಕಂತ ವೀಡಿಯೋ ಮಾಡ್ತಾ ಇರೋದು. ಸೊ ಇದೊಂದು ಬ್ಯಾಗು, ಇದು ನೀವು ಮೇಕಪ್ ಕಿಟ್ ಅಂತ ಯೂಸ್ ಮಾಡ್ಕೊಬೋದು ಅಥವಾ ಬೇರೆ ಥಿಂಗ್ಸ್ ಯೂಸ್ ಮಾಡ್ಕೊಂಡು ತೊಗೊಂಡು ಹೋಗೋಕ್ಕೂ ಟ್ರಿಪ್ ಗಿಪ್ ಹೋದರೆ ಇದು ಯೂಸ್ ಆಗುತ್ತೆ ಅಂತ ತೊಗೊಂಡೆ. ಇದು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಇದ್ರ ಜೊತೆ ಅದು ಪೀಚ್ ಕಲರ್ ಇತ್ತು, ಅದು ತುಂಬ ಚೆನ್ನಾಗಿತ್ತು, ಬಟ್ ಅದು ಬೇಗ ಕೊಳೆ ಆಗುತ್ತೆ ಅಂತ ತೊಗೊಳ್ಳಿಲ್ಲ. ಇದ್ರ ಪ್ರೈಸ್ ಬಂದು ಒನ್ ನೈನ್ ನೈನ್. ಇದು ತುಂಬ ಚೆನ್ನಾಗಿದೆ. ಸೊ ನೀವು ಸುಮಾರು ಥಿಂಗ್ಸ್ನ ತೊಗೊಂಡು ಹೋಗ್ಬೋದು ಇದರೊಳಗಡೆ. ಅದಾದಮೇಲೆ ಇದೊಂದು ಬ್ಯಾಗ್ ತೊಗೊಂಡೆ. ಈ ಬ್ಯಾಗ್ ಬಂದು ಎಗೇನ್ ಮಲ್ಟಿಪರ್ಪಸ್ ಬ್ಯಾಗು, ತುಂಬ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಒಂದು ಮೂರು ನಾಲ್ಕು ಜಿಪ್ ಇದೆ. ಇದ್ರ ಪ್ರೈಸ್ ಬಂದು ತ್ರೀ ನೈನ್ ನೈನ್. ನೋಡಿ, ಇದು ಸ್ವಲ್ಪ ಉದ್ದ ತುಂಡ ಎಲ್ಲ ಮಾಡ್ಕೊಬೋದು, ತುಂಬ ಚೆನ್ನಾಗಿದೆ. ಕಲರ್ಗೂ ಅಷ್ಟೇ, ಇದು ಬ್ಲ್ಯಾಕ್ ಇತ್ತು, ಬ್ಲೂ ಇತ್ತು ಮತ್ತು ಗ್ರೀನ್ ಇತ್ತು. ಸೊ ನಾನು ಈ ಗ್ರೀನ್ ಕಲರ್ ತೊಗೊಂಡೆ, ಕಲರ್ ತುಂಬ ಚೆನ್ನಾಗಿದೆ ಅಂತ. ಇದೊಂದೆರಡು ಪುಟಾಣಿ ಕ್ಲಿಪ್ಸು, ಇದು ನಮ್ಮ ಅಮ್ಮನಿಗೆ ಇದು ತೊಗೊಂಡಿದ್ದು. ಮತ್ತು ಇದು ಒಂದು ಬ್ರೇಸ್ಲೆಟ್ ಥರ ಇತ್ತು, ಇದು ಫಿಫ್ಟಿ ನೈನ್ ರುಪೀಸ್. ಇದೊಂಥರ ತುಂಬ ಚೆನ್ನಾಗಿದೆ ಅಂತ ತೊಗೊಂಡೆ, ಇದು ನನಗೆ ಅಂತ ತೊಗೊಂಡಿದ್ದು. ಅದಾದಮೇಲೆ ಒಂದು ಕಡಾಯಿ. ಈ ಕಡಾಯಿ ಪ್ರೈಸ್ ಬಂದು seven nine nine D Mart price. ಇದು ಟೂ ಪಾಯಿಂಟ್ ಫೈವ್ ಲೀಟ್ರ್ ಇರೋಂಥದ್ದು. ಇದು ಟ್ರೈಪ್ಲೈ ಅಂದ್ಬಿಟ್ಟು ತೊಗೊಂಡಿದ್ದಾಯಿತು. ತುಂಬ ಚೆನ್ನಾಗಿದೆ ಕಡಾಯಿ. ಸೊ ಸೊ ಇದೆಲ್ಲ ಪರ್ಚೇಸ್ ಮಾಡಿರೋದ್ರಿಂದ ಈ ಸತಿ ನಮಗೆ ಗ್ರಾಸರಿ ಬಿಲ್ಗಿಂತ ಬೇರೆ ನಾನ್ ಗ್ರಾಸರಿ ಥಿಂಗ್ಸ್ಗೆ ಪ್ರೈಸ್ ಜಾಸ್ತಿ ಆಯಿತು. ನೋಡಿ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ಕಾಣಿಸ್ತಿದೆಯಾ? ತುಂಬ ತಿಕ್ಕಾಗಿದೆ, ತಳ ಹಿಡಿಯೋದಿಲ್ಲ ಅಂತ ತೊಗೊಂಡಿದ್ದು. ನಾನು ನಾನ್ ಸ್ಟಿಕ್ಕೆಲ್ಲ ರಿಪ್ಲೇಸ್ ಮಾಡಿ ಈ ಥರ ಸ್ಟೀಲ್ ಐಟಮ್ನ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಒಂದೊಂದಾಗೆ ತೊಗೊಂಡು ಸೇರಿಸ್ಕೊತಾ ಇದ್ದೀನಿ ಮನೆಗೆ. ಒಂದೇ ಸರಿ ಅಂತೂ ತಂದು ತೊಗೊಳಕ್ಕಾಗಲ್ಲ, ರಿಪ್ಲೇಸ್ ಮಾಡೋಕ್ಕಾಗಲ್ಲ ಅಂತ ಆದಷ್ಟು ಒಂದೊಂದೇ ತೊಗೊಂಡು ನಾನ್ ಸ್ಟಿಕ್ನೆಲ್ಲ ರಿಪ್ಲೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನನ್ನ ಮಗಳಿಗೆ ಶೂ ಶೂ ತಗೋ ಇದು ಬಂದು two forty nine one pair of shoe. ಈ ಥರ ಶೂಸ್ ಯಾವುದೂ ಇರಲಿಲ್ಲ, ಅವಳು ನಾರ್ಮಲ್ ಸ್ಯಾಂಡಲ್ಸ್ ಇತ್ತು. ಸೊ ಹಾಗಾಗಿ ಈ ಥರ ಶೂಸ್ ತೊಗೊಂಡೆ. ಚಿಕ್ಕ ಪಾಪದಿಂದ ತೊಗೊಂಡಿದ್ದು ಶೂಸ್ನ, ಅದಾದಮೇಲೆ ಇವಾಗ ತೊಗೊತಾ ಇರೋದು. ನೆಕ್ಸ್ಟು ಅವಳಿಗೆ ಒಂದು ಟವಲ್. ಅವಳಿಗೆ ಪಿಂಕ್ ಅಂದರೆ ತುಂಬ ಇಷ್ಟ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತು ಸಾಫ್ಟಾಗಿದೆ. ಇದು ಪ್ರೈಸ್ ಬಂದು ಒನ್ ನೈನ್ ನೈನ್. ಹಾಗಾಗಿ ಇದು ಒಂದು ಟವಲ್ ತೊಗೊಂಡೆ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಅವಳಿಗೆ ಈ ಥರ ಸಾಫ್ಟ್ ಮತ್ತು ಈ ಥರನೂ ತುಂಬ ಇಷ್ಟ. ನಾರ್ಮಲ್ ಇನ್ನು ಮಿಕ್ಕಿದೆಲ್ಲ ಹಾಂ ಇದೊಂದು ಇದೊಂದು ಬಾಟಲ್. ಇದು ಸ್ಟೀಲ್ ಬಾಟಲ್, ನಾರ್ಮಲ್ ಪ್ಲಾಸ್ಟಿಕ್ ಇದೆ, ಬಟ್ ಇದು ಬಂದು ಏನಿದು ಸ್ಟೇನ್ಲೆಸ್ ಸ್ಟೀಲ್ ಮತ್ತು ಬಿ ಎಫ್ ಎಫ್ ಫ್ರೀ ಅಂತೆಲ್ಲ ಇದೆ. ಸೊ ಸಿಪ್ಪರ್ ಟೈಪ್ ಇದು ಬಂದು ತುಂಬ ಚೆನ್ನಾಗಿದೆ. ಇದ್ರ ರೇಟ್ ಬಂದು ಎಗೇನ್ ತ್ರೀ ನೈನ್ ನೈನ್. ಆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಅವಳಿಗೆ ಈ ಬಾಟಲ್ಸ್ ಕ್ರೇಜಸ್ ಜಾಸ್ತಿ, ಹೋದಾಗೆಲ್ಲ ಬರೀ ಬಾಟಲ್ಸ್ ಬಾಟಲ್ಸ್ ಎಲ್ಲ ತೊಗೊಂಡಿರ್ತಾಳೆ. ಸೊ ಒಳಗಡೆ ತುಂಬ ಚೆನ್ನಾಗಿದೆ. ಈಗೇನು ಇದು ಕೂಡ ಪಿಂಕ್ ಕಲರ್, ಅವ್ರ ಫೇವ್ರೆಟ್ ಕಲರ್. ಅದು ಇದು ಒಂದು ಬಾಗಿಲಿಗೆ ಅಂತ ತೊಗೊಂಡೆ. ಈಗೇನಿದ್ರು ಪ್ರೈಸು ಅಷ್ಟೇ ಫಾರ್ಟಿ ನೈನ್ ರುಪೀಸ್ ಒಂದೊಂದಕ್ಕೆ. ಸೊ ಇದು ತುಂಬ ಚೆನ್ನಾಗಿದೆ. ಅದು ಸ್ವಸ್ತಿಕ್ ಇದೆ, ಅದು ಸ್ವಸ್ತಿಕ್ ಮತ್ತು ಗಣೇಶ ಎಲ್ಲ ಇತ್ತು. ನಾನು ಸ್ವಸ್ತಿಕ್ ತೊಗೊಂಡೆ ಬಾಗಿಲಿಗೆ ಹಾಕೋಕ್ಕೆ ಅಂತ. ಇದು ವರ್ತಿದೆ ತೊಗೊಳಕ್ಕೆ. ಹಾಂ, ಇದೊಂದು ಈ ಥರ ನಾವು ಚಿಕ್ಕ ಪಾಪ ಚಿಕ್ಕವರಾಗಿದ್ದಾಗ ಈ ಥರದ್ದೆಲ್ಲ ಬ್ಲೋ ಮಾಡುತ್ತಾ ಇದ್ವಲ್ಲ, ಅದೇ ಥರ ಸಿಕ್ತು. ಇದೊಂಥರ ಯೂನಿಕ್ ಆಗಿದೆ ಅಂತ ಇದೊಂದು ಆಟ ಸಾಮಾನು ತೊಗೊಂಡ್ವಿ. ಅವಳು ಹೋದರೆ ಸಾಕು ಡಿ ಮಾರ್ಟ್ಗೆ, ಬರೀ ಅಲ್ಲಿ ಆಟ ಸಾಮಾನು ಅಂತ ಇದು ಕ್ಯಾಟಗರಿಗೆ ಹೋಗಿ ಆಟ ಆಡ್ತಾರೆ.
ಡ್ರೈ ಫ್ರೂಟ್ಸ್ ಅಂತೂ ಬೇಕೇ ಬೇಕು. ಈ ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡ್ಸು, ಬಾದಾಮಿ, ಗೋಡಂಬಿ, ಪಿಸ್ತಾ ಇದೆಲ್ಲ ಅಂತೂ ಕಂಪಲ್ಸರಿ ಬೇಕೇ ಬೇಕು. ಮಖಾನ, ಹನಿ ಇದೆಲ್ಲ ನಾನು ಮಿಸ್ ಮಾಡೋದೇ ಇಲ್ಲ. ಇದಕ್ಕೆ ನಾನು ಒಂದು ಎರಡು ಸಾವಿರ, ಎರಡರಿಂದ ಎರಡುವರೆ ಸಾವಿರ ಸ್ಪೆಂಡ್ ಮಾಡ್ತೀನಿ. ಯಾಕಂದರೆ ನಾನು ಮಾರ್ನಿಂಗ್ ಟೈಮ್ ಬ್ರೇಕ್ಫಾಸ್ಟ್ ಇದನ್ನೇ ಮಿಲ್ಕ್ ಶೇಕ್ ಅಥವಾ ಓವರ್ ನೈಟ್ ಓಟ್ಸ್ ಥರ ಮಾಡ್ಕೊಂಡು ತಿನ್ಕೊಳ್ಳೋದ್ರಿಂದ ಇದು ಬೇಕೇ ಬೇಕು. ಹಾಗಾಗಿ ನನ್ನ ಹೇರ್ ಕೂಡ ತುಂಬ ಲಾಂಗ್ ಆಗಿದೆ.
ಇದೊಂದು ಕಂಟೈನರ್ ತೊಗೊಂಡೆ, ಜಾಯ್ ಇದು. ಇದು ಒಂದು ಇದು ಅಷ್ಟೇ. ಇದ್ರ ಪ್ರೈಸ್ ಬಂದು ಒನ್ ಫಾರ್ಟಿ ನೈನ್. ಚೆನ್ನಾಗಿದೆ ಪ್ಲಾಸ್ಟಿಕ್ ಇದಂತೂ, ಏನಾರು ಹಾಕ್ಕೊಳ್ಳೋಕ್ಕೆ ಅಂತ ಇದೊಂದು ಕಂಟೈನರ್ ತೊಗೊಂಬಂದೆ. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ನಾವು ಏನು ಇವೆಲ್ಲ ಏನು ಗ್ರಾಸರಿ ಶಾಪ್ ಮಾಡ್ತೀವಿ ಅದೇನು ರವೆ, ಬೇಳೆ, ಅದು ಆಳು ಮುಳು, ಎಣ್ಣೆ ಅಂತ. ನಾನು ಯೂಶ್ವಲಿ ಎಣ್ಣೆನ ಮಖಾನ ಮಖಾನ ತಗೊಂಡೆ.
ಅಷ್ಟೇ ಅಷ್ಟೇ. ಇಷ್ಟಕ್ಕೆ ನಾನು ಸೆವೆನ್ ತೌಸಂಡ್ ಹಂಡ್ರೆಡ್ ರುಪೀಸ್ ಅಷ್ಟು ಆಯಿತು. ನಾವು ಈ ಥರ ಲಿಸ್ಟ್ ಮಾಡ್ಕೊಂಡು ಹೋದರೂ ಕೂಡ ಅದು ಪ್ರೈಸ್ಗಿಂತ ಎಕ್ಸೀಡಾಗಿ ಹೋಗುತ್ತೆ. ಪ್ರತಿ ಸರಿನೂ ನಾವು ಡಿಮಾರ್ಟಲ್ಲಿ ನೋಡಿದ್ದು ಪ್ರೈಸ್ ಈ ಸರಿ ಬಂದು seven thousand hundred and eighty one rupees. ನಾವು ಪ್ರತಿ ಸರಿನೂ ಬಟ್ಟೆಗೆ ಅಂತ ಅಟ್ಲೀಸ್ಟ್ ಒನ್ ತೌಸಂಡ್ ಅನ್ನು ಸ್ಪೆಂಡ್ ಮಾಡೇ ಮಾಡ್ತೀವಿ. ತೊಗೊಂಬಾರ್ದು ಅಂತ ಹೋಗಿದ್ರು ಕೂಡ ಅದು ಅದು ಸ್ಪೆಂಡ್ ಆಗೇ ಹೋಗುತ್ತೆ. ನನ್ನ ಮಗಳಿಗೆ ಎಸ್ಪೆಷಲಿ ಬಟ್ಟೆಗಳು, ಆ ಬಟ್ಟೆಗಳನ್ನು ಒಂದು ಟೀ ಶರ್ಟು, ಇದು ಒಂದು ಟೀ ಶರ್ಟು, ನಾನೊಂದು ಟೀ ಶರ್ಟ್ ತೊಗೊಂಡೆ ಮತ್ತು ಒಂದು ಲೆಗ್ಗಿನ್ ಆ ಥರ ಹಿಂಗೆ. ಸೊ ಇದಾಗಿತ್ತು ನಂದು ಗ್ರಾಸರಿ ವೀಡಿಯೋ. ನಿಮಗೇನಾದರೂ ಅನಿಸ್ತು ಅಂದರೆ ಕಮೆಂಟ್ ಮಾಡಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್.